ಶ್ರೀಮದಾಚಾರ್ಯರು ಹೇಳಿದ ಎಪ್ಪತ್ತೆರಡು ಮಹಾಮಂತ್ರಗಳ ಜಪವನ್ನು ನಿರಂತರವಾಗಿ ಮಾಡಿ ಸಿದ್ಧಿಯನ್ನು ಪಡೆದುಕೊಂಡ ಮಹಾನುಭಾವರು ರಘುತ್ತಮ ತೀರ್ಥ ಶ್ರೀಪಾದಂಗಳವರು. ಪ್ರೀತಿಯನ್ನು ಸಂಪಾದನೆ ಮಾಡಿಕೊಂಡವರು ರಘುತ್ತಮರು. ವ್ಯಾಪಾರದ ಮನೋಭಾವದಿಂದ ಸೇವೆ ಮಾಡದೆ ದೇವರ ಪ್ರೀತಿಯನ್ನು ಗಳಿಸಿದರು. ಇವರು ನನ್ನವರು ಅಂತ ದೇವರು ಇವರನ್ನು ಸ್ವೀಕಾರ ಮಾಡಿಬಿಟ್ಟ. ಸ್ವೀಕಾರ ಮಾಡಿದ್ದಕ್ಕೆ ಎಷ್ಟರ ಮಟ್ಟಿಗೆ ಅದರ ಫಲವಾಗಿದೆ ಅಂತ ಆಲೋಚನೆ ಮಾಡಿ, ಇವರನ್ನ ನನ್ನವರು ಅಂತ ದೇವರು ತಿಳ್ಕೊಂಡದ್ದಕ್ಕೆ ಅವರಿಗೇನು ಬೇಕೋ ಅದನ್ನು ಕೊಟ್ಟ ಅಂತ ಅಷ್ಟೇ ಅಲ್ಲ, ಅವರಿಗೆ ಬೇಕಾದದ್ದನ್ನು ಕೊಟ್ಟ, ಅವರ ಶಿಷ್ಯರಿಗೆ ಬೇಕಾದದ್ದನ್ನು ಕೊಟ್ಟ, ಅವರ ಶಿಷ್ಯರೆಲ್ಲರೂ ಮಹಾ ಟಿಪ್ಪಣಿಕಾರರಾಗುವಂತೆ ಮಾಡಿದ. ಅಷ್ಟೇ ಅಲ್ಲ, ಇವತ್ತು ನಾಲ್ಕು ನೂರು ವರ್ಷಗಳು ಕಳೆದರೂ ಕೂಡ ಇನ್ನೂ ಅವರ ಸೇವೆಯನ್ನು ಮಾಡಿದವರಿಗೂ ಕೂಡ ಬೇಡಿದ ಇಷ್ಟಾರ್ಥಗಳನ್ನೆಲ್ಲ ದೇವರು ಕೊಡ್ತಾನೆ. ಯಾಕೆಂದ್ರೆ ಅವರನ್ನ ತನ್ನವರು ಸ್ವೀಕಾರ ಮಾಡಿದ್ದಾನೆ. ಓ, ನಮ್ಮ ರಘುತ್ತಮರ ಶಿಷ್ಯರ ಇವರು, ಆ ನಮ್ಮ ರಘುತ್ತಮರು, ಇವರು ನನ್ನವರು ಅನ್ನುವ ಭಾವನೆ ದೇವರಿಗೆ ಬರುವುದಕ್ಕೆ ಕಾರಣ ಅವರು ನಿಷ್ಕಾಮ ಕರ್ಮ ಮಾಡಿದ್ದು. ಹೀಗಾಗಿ ಇಷ್ಟೆಲ್ಲ ಸಕಾಮ ಕರ್ಮ ಮಾಡುವವರು ತಮ್ಮ ಬೇಳೆ ಬೇಯಿಸಿಕೊಳ್ಳುವುದಕ್ಕೆ, ತಮ್ಮ ಕೆಲಸ ಮಾಡಿಸಿಕೊಳ್ಳೋದಕ್ಕೆ ಅನುಕೂಲವಾಗಿದೆ. ಅವರೊಬ್ಬರು ಮಹಾನುಭಾವರು ಅಷ್ಟು ನಿಷ್ಕಾಮವಾಗಿ ಮಂತ್ರಗಳ ಜಪವನ್ನು ಮಾಡಿ ಸಿದ್ಧಿಯನ್ನು ಪಡೆದುಕೊಂಡದ್ದಕ್ಕೆ ಅವರ ಅನುಗ್ರಹದಿಂದ ಏನೋ ಸಣ್ಣ ಪುಟ್ಟ ಕಾಮನೆಗಳಿದ್ದರೆ ಅವುಗಳನ್ನು ಈಡೇರಿಸಿಕೊಂಡು ಮುಖ್ಯವಾಗಿ ನಿಷ್ಕಾಮವಾದ ಕರ್ಮಗಳನ್ನು ಮಾಡುವ, ಜಪವನ್ನು ಮಾಡುವ ಪ್ರವೃತ್ತಿಯನ್ನು ಬೆಳೆಸಿಕೊಳ್ಳಿ. ವಾಚಂ ವಾಚಂ ಅನಂತ ಬುದ್ಧಿ ಸುಕೃತಂ ಶಾಸ್ತ್ರಂ ಸದಾ ಶುದ್ಧಿಮಾನ್ ಜಾಪಂ ಜಾಪಮಮೋಘ ಮಂತ್ರ ನಿವಹಂ ಸಂಪ್ರಾಪ್ತ ಸಿದ್ಧ್ಯಷ್ಟಕಃ ಧ್ಯಾಯಂ ಧ್ಯಾಯಮಮೇಯ ಮೂರ್ತಿಮಮಲಾಂ ಜಾತಾಪರೋಕ್ಷ ಸುಧೀಹಿ ಯೋಗೀಶೌ ರತಿರಾಟ್ ರಘುತ್ತಮ ಗುರುಃ ಕುರ್ಯಾತ್ ಸದಾ ಮಂಗಲಂ.
ಯಾಕೆ ಅನೇಕ ಜನರಿಗೆ ಭಗವಂತ ಕಷ್ಟಗಳನ್ನು ಕೊಡ್ತಾನೆ? ಅವರು ಮಾಡಿದಂತಹ ಪಾಪಗಳಿಗೆ ಅವರಿಗೆ ಕಷ್ಟಗಳನ್ನು ಕೊಡ್ತಾನೆ ಅಂದರೆ ಪಾಪನೇ ಮಾಡದೇ ಇರೋ ಹಾಗೆ ಭಗವಂತ ಮಾಡ್ಲಿಕ್ಕೆ ಆಗೋದಿಲ್ವಾ? ಅವನಿಗೆ ಶಕ್ತಿ ಇಲ್ವಾ? ಶಕ್ತಿ ಇದ್ರೂ ಮಾಡೋದಿಲ್ವಾ ಅನ್ನುವಂತಹ ಪ್ರಶ್ನೆಯನ್ನ ಅನೇಕರು ಕೇಳಿದ್ದಾರೆ. ಇದರ ಬಗ್ಗೆ ಶಾಸ್ತ್ರದಲ್ಲಿ ಬಹಳಷ್ಟು ಸುದೀರ್ಘವಾಗಿ ವಿವರಣೆಗಳನ್ನು ನೀಡಿದ್ದಾರೆ. ಮೊದಲನೆಯದಾಗಿ ಭಗವಂತನ ಶಕ್ತಿಯ ಬಗ್ಗೆ ಪ್ರಶ್ನೆ ಕೇಳೋದಾದರೆ, ಭಗವಂತನಿಗೆ ಏನು ಮಾಡುವುದಕ್ಕೂ ಶಕ್ತಿ ಇದೆ, ಸಾಮರ್ಥ್ಯ ಇದೆ, ಅದರ ಬಗ್ಗೆ ಯಾವ ಸಂಶಯವೂ ಬೇಡ. ಕರ್ತುಂ ಅಕರ್ತುಂ ಅನ್ಯಥಾ ಕರ್ತುಂ ಸಾಮರ್ಥ್ಯ ಅಂತ ಶಾಸ್ತ್ರೀಯ ಪರಿಭಾಷೆಯಲ್ಲೇ ಹೇಳುವಂತಹ ಒಂದು ರೀತಿ. ಏನು ಮಾಡಲಿಕ್ಕೂ ಬರ್ತದೆ, ಏನೂ ಮಾಡದೆ ಕೂಡ್ಲಿಕ್ಕೂ ದೇವರಿಗೆ ಬರ್ತದೆ. ಅದು ನಮಗೂ ಬರ್ತದಲ್ಲ ಅಂತ ನೀವು ಅನ್ಬೋದು. ಏನು ಮಾಡದೆ ಕೂಡ್ಲಿಕ್ಕೆ ಬರ್ತದ? ಶ್ವಾಸೋಚ್ಛ್ವಾಸ ಮಾಡದೆ, ಒಂಚೂರು ಆಚೆ ಈಚೆ ಅಳಗಾಡದೆ, ಮನಸ್ಸಿನಿಂದಲೂ ಏನೂ ವಿಚಾರ ಮಾಡದೆ ಒಂದು ಕ್ಷಣ ಕುಳಿತು ತೋರಿಸಿ ನೋಡೋಣ, ಆಗೋದಿಲ್ಲ. ಕೆಲವುದನ್ನ ಮಾಡಲೇಬೇಕು, ನಡೆದೇ ನಡೀತದೆ. ನಹಿ ಕಶ್ಚಿತ್ ಕ್ಷಣಮಪಿ ಜಾತು ತಿಷ್ಠತ್ಯ ಕರ್ಮಕೃತ. ಆದರೆ ದೇವರಿಗೆ ಆ ಸಾಮರ್ಥ್ಯ ಇದೆ, ಏನು ಮಾಡದೇ ಇರ್ಲಿಕ್ಕೂ ಸಾಧ್ಯ ಇದೆ.
ಎಲ್ಲವನ್ನು ಮಾಡುವುದಕ್ಕೂ ಸಾಧ್ಯ ಇದೆ. ಜಗತ್ತಿನಲ್ಲಿ ಯಾವುದು ಯಾವ ರೀತಿಯಾಗಿದೆ ಅದಕ್ಕೆ ಹೊರತಾಗಿ ವಿಪರೀತವಾಗಿ ಮಾಡುವುದಕ್ಕೂ ದೇವರಿಗೆ ಸಾಮರ್ಥ್ಯ ಇದೆ. ಅನ್ಯಥಾ ಕರ್ತುಂ ಸಾಮರ್ಥ್ಯ ಅಂತ ಏನಾದರೂ ಮಾಡಬಹುದು. ಬೆಂಕಿಯನ್ನು ತಂಪು ಮಾಡಬಹುದು. ನೀರು ಇದು ಬಹಳ ಬಿಸಿ, ಬೆಂಕಿ ಇದು ಬಹಳ ತಂಪು, ಪೃಥ್ವಿ ಬಹಳ ಹಗರಾಗಿದೆ, ಆಕಾಶ ಬಹಳ ಭಾರವಾಗಿದೆ ಅಂತ ಮಾಡಬಹುದು ದೇವರು. ಏನ್ ಮಾಡೋದಕ್ಕೂ ಸಾಮರ್ಥ್ಯ ಇದೆ, ಅನ್ಯಥಾ ಕರ್ತುಂ ಸಾಮರ್ಥ್ಯ ಅಂತ.